Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ವಿ. ವಾಷಿಂಗ್ ಮಿಷಿನ್ ರಿಪೇರಿ ಆಗಿಲ್ಲ. ಅವರು ಸರ್ವಿಸಿಗೆ ಅಂತ ಬಂದವರು ಅಮೌಂಟ್ನ ಹಾಕಿಸ್ಕೊಂಡಿದ್ದಾರೆ. ಅರ್ಧ ಅಮೌಂಟ್ನ ಹಾಕಿ ಅಂತ ಹೇಳಿದರು. ಅಮೌಂಟ್ನ ಹಾಕಿದ್ದೀವಿ. ಆದರೂ ಕೂಡ ಅವರು ಅವತ್ತು ಬಂದು ನೋಡ್ಕೊಂಡು ಹೋಗಿದ್ರು. ಅದೇನೋ ಬೇಕು ತರ್ತೀವಿ ಅಂತೇಳಿ ಹೋದವರು ಬಂದೇ ಇಲ್ಲ. ವಾಷಿಂಗ್ ಮಿಷಿನ್ ರಿಪೇರಿ ಕೂಡ ಮಾಡೋಗಿಲ್ಲ. ನಮ್ಮ ಮನೆಯವ್ರು ತಕ್ಕ ಹಾಕಬೇಡಿ ಅಂತಂದ್ರೂ ಅಮೌಂಟ್ನ ಹಾಕಿದ್ದಾರೆ. ಎಲ್ಲ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದೀನಿ ಇವಾಗ. ಹ್ಯಾಂಡ್ ವಾಶ್ ಮಾಡೋದೇನು ಬೇಜಾರಂತೇನಿಲ್ಲ. ಹ್ಯಾಂಡ್ ವಾಶ್ನ ಫಸ್ಟಿಂದ ಮಾಡ್ತಾನೇ ಇದ್ವಿ. ಅಂದರೆ ಇವಾಗ ರೂಢಿ ಆಗಿಬಿಟ್ಟಿತ್ತಲ್ವ, ಬಟ್ಟೆನ ಜಾಸ್ತಿ ಮಾಡಿಬಿಟ್ಟು ವಾಷಿಂಗ್ ಮಿಷಿನಿಗೆ ಹಾಕ್ತಿದ್ದೆ. ಆದರೆ ಬಂದಿಲ್ಲ. ಹಾಗೆ ನಮ್ಮ ಮನೆಯವ್ರು ಕೂಡ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಇರೋದ್ರಿಂದ ಅವರು ಕೂಡ ಕಾಲ್ ಮಾಡೋಕ್ಕೆ ಹೋಗಿಲ್ಲ. ನಂಬರ್ ಕೊಡ್ರಿ ಅಂದರೆ ಅವತ್ತು ನಂಬರು ಅಲ್ಲಿ ಇಲ್ಲಿ ಅಂತ ಅಂದ್ಕೊಂಡು ನಂಬರ್ನೂ ಕೊಡಲ್ಲ. ಸೊ ಹಾಗಾಗಿ ನಾನು ಕೂಡ ಸುಮ್ಮನೆ ಆಗಿದ್ದೀನಿ. ಈಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿದ್ದಾಯಿತು ನೋಡಿ. ನನ್ನ ಮದುವೆ ಆಲ್ಬಮ್ ತೋರಿಸ್ತೀನಿ ನೋಡಿ ಇವಾಗ. ಡಿಂಪು ಮದುವೆ ಆಲ್ಬಮ್ನೆಲ್ಲ ಅಲ್ಲಿ ಕೆಳಗಡೆ ಇಟ್ಟಿದ್ರೆ ತಕ್ಕೊಂಡು ಎಲ್ಲ ಓಪನ್ ಮಾಡ್ಕೊಂಡು ನೋಡ್ಕೊಂಡು ಕೂತಿದ್ದ. ಅದ್ರ ಜೊತೆಗೆ ನಮ್ಮ ಮನೆಯವರು ಸ್ವಲ್ಪ ಬಟ್ಟೆಗಳನ್ನ ತಂದಿದ್ದರು. ಅವನು ಕೂಡ ಕವರಿಂದ ಆಚೆ ಕಡೆ ಹಾಕ್ಬಿಟ್ಟು ಆರಾಮಾಗಿ ಅದ್ರ ಮೇಲೆಲ್ಲ ಬಿದ್ದು ಒದ್ದಾಡ್ತಿದ್ದ. ಹೋಗಿ ಎತ್ತಿಟ್ಟು ತೆಗ್ದಿದ್ದಾಯಿತು. ಹಾಗೆ ಇದೊಂದು ಮಿನಿ ಫ್ಯಾನ್ನ ಕೂಡ ತೊಗೊಬಂದ್ವಿ. ಆ ಹಬ್ಬದ ದಿನ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಮ್ಮೂರು ಜಾತ್ರೆ ದಿನ ಹೋಗಿದ್ವಿ. ಅವತ್ತು ತೊಗೊಬಂದಿದ್ದಂಥದ್ದು ಮಿನಿ ಫ್ಯಾನು. ಚೆನ್ನಾಗಿದೆ. ಬಜಾಜ್ ಕಂಪ್ನಿದು ಇತ್ತು, ಹಾಗೆ ಇದೊಂದಿತ್ತು. ನನಗೆ ಇದೇ ಲೈಕ್ ಆಯಿತು ಅದಕ್ಕಿಂತ. ಸೊ ಹಾಗಾಗಿ ಇದನ್ನು ತೊಗೊಬಂದೆ. ಡಿಂಪು ಅಂತೂ ಎಲ್ಲೋದರೂ ಈ ಮಿನಿ ಫ್ಯಾನ್ನ ಎತ್ಕೊಂಡು ಹೋಗ್ತಾನೆ. ಚೆನ್ನಾಗಿದೆ ಸದ್ಯಕ್ಕೆ.
ನಮ್ಮ ಮನೆಯವರು ಶುಂಠಿ ವಾಲ್ನ ಆನ್ ಮಾಡೋಕ್ಕೆ ಹೇಳಿದ್ದಾರೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಹೋಗಿ ಆನ್ ಮಾಡಿ ಬರೋಣ. ಆಯ್ ದೂರ ಇರವ. ಇವೆರಡನ್ನೂ ಅಲ್ಲಿ ಬಿಟ್ಟು ಬಂದರೆ ನೋಡಿ ಇಲ್ಲಿ ಹೆಂಗೆ ಆಡ್ತಿದ್ದಾವೆ ಅಂತೇಳಿ. ಸಖತ್.
ನಮ್ಮ ಶುಂಠಿ ಹೊಲದ್ದು ಕಳೆ ಆಗಿದೆ, ಆದರೆ ಚಂದ್ರಣ್ಣನ ಹೊಲದಲ್ಲಿ ಶುಂಠಿ ಕಳೆ ಆಗಿಲ್ಲ ಕಂಪ್ಲೀಟಾಗಿ. ಅವತ್ತು ಬಂದು ಒಂದು ಮುಕ್ಕಾಲು ನುಮ್ನ ಕಿತ್ತು ಹೋಗಿದ್ದಾರೆ ಅಷ್ಟೇ. ಅಲ್ಲೂ ಸ್ವಲ್ಪ ಹಂಗಂಗೆ ಬಿಟ್ಬಿಟ್ಟೆ ಕಿತ್ತು ಹೋಗಿದ್ದಾರೆ. ಈ ತೆಂಗಿನ ಮರದ ಹತ್ರ ಕಿತ್ತೇ ಇಲ್ಲ, ಹಾಗೆ ಬಿಟ್ಟೋಗ್ಬಿಟ್ಟವ್ರೆ. ಸೊ ಹಾಗಾಗಿ ನಾಳೆನೋ ನಾಡ್ದೋ ಕೀಳಿಸ್ತಾರೆ ಅಂತ ಅನಿಸುತ್ತೆ. ನಮ್ಮ ಹೊಲ ಇರೋದು ಆ ಕಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ನಮ್ಮ ಹೊಲ ಇರೋದು. ನಾನು ವಾಲ್ನೆಲ್ಲ ಚೇಂಜ್ ಮಾಡಿ ರೆಡಿ ಮಾಡಿ ಬರಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ಗೊಬ್ಬರ ಕೂಡ ಹಾಕಿಲ್ಲ, ಇನ್ನೂ ಟೈಮ್ ಇದೆ, ಇನ್ನೂ ಹುಟ್ತಾ ಇದೆ. ಈಗ ಮಳೆ ಬಂದಮೇಲೆ ಹುಟ್ಟದಲ್ಲೇ ಇದ್ದಂತಹ ಶುಂಠಿ ಎಲ್ಲ ನೀಟಾಗಿ ಹುಟ್ತಿದೆ. ಹಾಗಾಗಿ ನೀಟಾಗಿ ಎಲ್ಲ ಫುಲ್ಲು ಶುಂಠಿ ಹುಟ್ಟಿದ ಮೇಲೇ ಗೊಬ್ಬರನ ಹಾಕೋಣ ಅಂತೇಳಿ ಸುಮ್ಮನೆ ಆಗಿದ್ದೀವಿ. ಮಳೆ ಬಂದಿದ್ದಂತೂ ಎಷ್ಟು ಒಳ್ಳೆಯದಾಯಿತು ಅಂದರೆ ಟೊಮೊಟೊ, ಶುಂಠಿ ಎಲ್ಲ ಬೆಳೆಗಳಿಗೂ ಕೂಡ ತುಂಬ ಹೆಲ್ಪ್ ಆಗಿದೆ. ಹಾಗೆ ಆ ಬೆಳೆ ಮಾಡೋರಿಗೂ ಕೂಡ ಧೈರ್ಯ ಇರುತ್ತೆ, ಮಳೆ ಬಂದರೆ ಮಾಡ್ಬೋದು, ನೀರು ಮೇಂಟೈನ್ ಆಗುತ್ತೆ ಅಂತೇಳಿ. ನಾವಂತೂ ಟೊಮೊಟೊ, ಶುಂಠಿ, ನಾವೇನು ವರ್ಷ ವರ್ಷ ರೆಗ್ಯುಲರಾಗಿ ಏನು ಬೆಳೆ ಮಾಡ್ತಿದ್ದು ಎಲ್ಲ ಬೆಳೆನೂ ಆಗಿದೆ. ನೋಡಿ ಮೋಡ ಯಾವ ರೀತಿಯಾಗಿ ಆಗಿದೆ ಅಂತೇಳಿ. ಎಲ್ಲೋ ದೂರಕ್ಕೆ ಮಳೆ ಆಗ್ತಿದೆ ಅಂತ ಅನಿಸುತ್ತೆ, ಆದರೆ ಎಲ್ಲಿಗೆ ಆಗ್ತಿದೆ ಅಂತ ಗೊತ್ತಿಲ್ಲ. ಇದು ನಮ್ಮ ಅಡಿಕೆ ತೋಟ. ಅಡಿಕೆ ತೋಟನೂ ಕೂಡ ಫುಲ್ ಕಳೆ ಆಗಿದೆ. ಮಳೆ ಇಲ್ಲ ಅಂತೇಳಿ ಬೇಸೆ ಆಗಲಿ ಏನೂ ಹೊಡ್ಸಿರ್ಲಿಲ್ಲ, ಹಾಗೆ ಕಳೆನಾಶಕ ಕೂಡ ಹೊಡೆದಿರಲಿಲ್ಲ ತೋಟದೊಳಗಡೆ. ಬೆಳೆದ್ರೆ ಬೆಳೆಯತ್ತೆ ಕಳೆ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ರು. ಇವಾಗ ಬೇಸೆ ಎಲ್ಲ ಹೊಡಿಸ್ಬೇಕು ಅಂತ, ಡ್ರಿಪ್ನೆಲ್ಲ ಸುತ್ತಬೇಕು ಅಂತ ಹೇಳಿದ್ದಾರೆ. ಆದರೆ ಡ್ರಿಪ್ನ ಸುತ್ತೋದು ಬೇಡ ತಡಿ ನೋಡೋಣ, ಇಷ್ಟಕ್ಕೆಲ್ಲ ಡ್ರಿಪ್ ಸುತ್ತಿ ಹೊಡ್ಸಿ ಮತ್ತೆ ಮಳೆ ನೆಟ್ಟಗೆ ಬರಲಿಲ್ಲ ಅಂದರೆ ಯಾಕೆ ಬೇಕು ಅಂತೇಳಿ ಸುಮ್ಮನೆ ಆದ್ವಿ. ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂತೇಳಿ. ನೋಡಿ ನಮ್ಮ ಹೊಲದಲ್ಲಂತೂ ತುಂಬ ಕಳೆ ಎಲ್ಲ ಕಿತ್ತಿದ್ದಾಗಿದೆ. ಹಾಗೆ ಅಂದರೆ ಏನಪ್ಪ ಅಂದರೆ ಅದೇ ಶುಂಠಿ ನಿನ್ನ ಹುಟ್ತಾ ಇದೆಯಲ್ಲ, ಹಾಗಾಗಿ ನಾನು ಡೈಲಿ ವೀಡಿಯೋ ಮಾಡಬೇಕಾದ್ರೆ ಏನೋ ಟಾಪಿಕಲ್ಲಿ ಮಾತಾಡಬೇಕು ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆದರೆ ಅದು ಇನ್ನೆಲ್ಲಿಂದ ಇನ್ನೆಲ್ಲಿಗೋ ಟಾಪಿಕ್ ಹೋಗಿ ಎಂಡಾಗತ್ತೆ. ಇಲ್ಲಂತೂ ವಾಲ್ ಫುಲ್ಲು ಟೈಟ್ ಆಗಿಬಿಟ್ಟಿದ್ದು, ಅವನ್ನೆಲ್ಲ ಚೇಂಜ್ ಮಾಡಿ ಹೋಗಿ ರಿಟರ್ನ್ ಮನೆಗೆ ಹೋಗೋದ್ರೊಳಗಡೆ ಡಿಂಪು ಮತ್ತು ವರುಣ ಜಗಳ ಆಡ್ಕೊಂಡು ಕೂತಿದ್ರು. ಹಾಗೆ ಹೊಲ್ದತ್ರ ಬಂದಾಗ ಹಿಂಗೆ ಚಿಕ್ಕ ಪುಟ್ಟ ಇರ್ತಾವಲ್ಲ ಕಳೆಗಳು, ಅವು ಕಳೆಗಳು ಕಣ್ಣಿಗೆ ಕಾಣಿಸ್ತಿರೋವನ್ನ ಬಿಟ್ಟು ಹೋಗೋಕೆ ಮನಸ್ಸೇ ಬರಲ್ಲ ನನಗಂತೂ. ಹಾಗಾಗಿ ಸಿಕ್ಕಿದಂಥ ಒಂದು ಎರಡು ಮೂರು ಕಳೆ ಗಿಡಗಳನ್ನ ಕಿತ್ತಾಕಿ, ಅದರಲ್ಲೂ ನಾನು ಈಗ ಕೀಳ್ತಾ ಇದ್ದೀನಲ್ಲ, ಇದನ್ನು ಮುಳ್ಳಮೃತ ಅಂತ ಕರೀತಾರೆ. ನಮ್ಮ ಕಡೆ ಕರೀತಾರೆ, ಬೇರೆ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ. ಅದು ಸ್ವಲ್ಪ ದೊಡ್ಡದಾಯಿತು ಅಂದರೆ ಫುಲ್ ಕೈಗೆಲ್ಲ ಮುಳ್ಳು ಚುಚ್ಕೊಂಬಿಟ್ಟು ಕೀಳೋಕ್ಕೆ ಆಗಲ್ಲ. ಹಾಗಾಗಿ ಚಿಕ್ಕ ಚಿಕ್ಕದ್ರಲ್ಲೇ ಕಿತ್ತಾಕ್ಬಿಟ್ರೆ ಒಳ್ಳೆಯದು. ಆಗ ನಾನಂತೂ ಹೊಲಕ್ಕೆ ಹೋದರೆ ನನ್ನ ಅಭ್ಯಾಸ ಹವ್ಯಾಸ ಅಂತಲೇ ಅಂದ್ಕೊಳ್ಳಿ, ಕಾಣಿಸಿದ್ರೆ ಕಿತ್ತಾಕ್ಬಿಟ್ಟೆ ಬರೋದು ನಾನು ಕಳೆಗಳನ್ನ, ಹಾಗೆ ಅಂತೂ ಬಿಟ್ಟು ಬರಲ್ಲ, ಹೊಲಕ್ಕೆ ಹೋಗಲ್ಲ. ಹೋದರೆ ಆ ರೇಂಜಿಗೆ ಕೆಲಸ ಮಾಡೋಂಗಿದ್ರೆ ಮಾತ್ರ ಹೊಲಕ್ಕೆ ಹೋಗಬೇಕು. ಹಾಗೆಯೇ ಡಿಂಪು ಇನ್ನು ಶಿಶುವಾರಕ್ಕೆ ಹೋದರೆ ಏನು ಕೆಲಸ ಮಾಡೋದು ಅಂತ ಇವಾಗಿಂದನೇ ಯೋಚನೆ ಮಾಡ್ತಾಯಿದ್ದೀನಿ. ಹೊಲ್ದತ್ರ ಹೋದರೆ ಹೊಲದ ಕೆಲಸ ಮಾಡ್ಬೋದು, ಆದರೆ ನಮ್ಮ ಮನೆಯವರು ಹೊಲ್ದತ್ರ ಹೋಗೋದೇನು ಬೇಕಾಗಿಲ್ಲ ಅಂತ ಖಡಕ್ ವಾಯ್ಸಲ್ಲಿ ಹೇಳಿದ್ದಾರೆ. ನೋಡಿ ಮೊನ್ನೆ ಇನ್ನೂ ಕಳೆ ಕೀಳ್ಸಿದ್ದೀವಿ, ಈ ಸಾಲಲ್ಲಿ ಯಾರು ಕಿತ್ತರು ಗೊತ್ತಿಲ್ಲ, ಎಷ್ಟು ದೊಡ್ಡ ದೊಡ್ಡದಾಗಿದ್ದಾವೆ. ಇವನ್ನೆಲ್ಲ ಬಿಟ್ಬಿಟ್ಟೆ ಕಿತ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಸ್ವಲ್ಪ ಬೇಗ ಬೇಗ ಬರ್ರಿ ಆಂಟಿ ಅಂದರೆ ಮುಗೀತು, ಓವರ್ ಸ್ಪೀಡಲ್ಲಿ ಬರೋಕ್ಕೆ ಹೋಗ್ತಾರೆ, ಹಿಂಗೆ ಬಿಟ್ಟು ಬರ್ತಾರೆ. ಅದಕ್ಕೆ ಅವ್ರು ಹೆಂಗೆ ಕೀಳ್ತಾರೆ ಹಾಗೆ ಕೀಳಿಸ್ಕೊಂಬಿಟ್ರೆ ಬೆಸ್ಟು. ಹಂಗೇ ಕೀಳಿಸ್ಕೊಳಕ್ಕೆ ಹೋದರೆ ಅದು ಒಂಥರ ಆಗ್ಬಿಡತ್ತೆ. ಹಾಗಾಗಿ ಕಳೆನೆಲ್ಲ ಕಿತ್ತಿದ್ದಾದಮೇಲೆ ಮನೆ ಹತ್ರ ಕೆಲಸ ಇದೆ, ಇವರಿಬ್ಬರೂ ಬೇರೆ ಬಿಟ್ಟು ಬಂದಿದ್ದೀನಿ ಅಂತ ಅಲ್ಲಿಗೆ ಓಡಿದ್ದಾಯಿತು. ಇವರಿಬ್ಬರೂ ನೋಡು ಇಲ್ಲಿ ಏನೋ ಮಾಡ್ತಾ ಕೂತಿದ್ದಾರೆ. ಹಾಗೆ ಹೋಗಿ ಕಾಫಿ ಮಾಡಿಕೊಂಡು ಕಾಫಿ ಮತ್ತು ಬಿಸ್ಕೆಟ್ನ ತಿಂದು ಇವತ್ತಿನ ಸಂಜೆನ ಕಳೆದಿದ್ದಾಯಿತು. ಬನಾನಾ ಚಿಪ್ಸ್ನ ಮಾಡೋಣ ಅಂತ ಹೇಳಿದ್ದೆ, ಆದರೆ ಮಾಡಿಕೊಡ್ಲಿಲ್ಲ. ನಾಳೆ ಆದರೂ ಮಾಡಿಕೊಡ್ಬೇಕು. ಪಾಪ ಅವನು ಅವತ್ತಿಂದ ಕೇಳ್ತಿದ್ದಾನೆ ಮಾಡೋಕ್ಕ ಅಂತೇಳಿ, ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತಾದ್ರೂ ನಾಳೆ ಆದ್ರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ಖಂಡಿತವಾಗ್ಲೂ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಇವತ್ತಿನ ದಿನ ಹೀಗಿತ್ತಷ್ಟೇ. ಬೆಳಗ್ಗೆಯಿಂದ ನಮ್ಮ ಮನೆಯವರ ಅಣ್ಣನ ವೈಫ್ ಬಂದಿದ್ದರು, ಅವ್ರ ಜೊತೆ ಮಾತಾಡಿಕೊಂಡು, ಅವ್ರ ಮಕ್ಕಳು ಬೇರೆ ಬಂದಿದ್ದರು, ಅವ್ರ ಜೊತೆ ಎಲ್ಲ ಹರಟೆ ಹೊಡ್ಕೊಂಡು ಕೂತ್ಕೊಂಡ್ವಿ. ಹಾಗಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ವೀಡಿಯೋನ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೊಟ್ಟೆ ತುಂಬ ಉಂಡಾಗಿ ಸೀಬೆ ತಿನ್ನಕ್ಕೆ ಬಂದೆ.
ತೋಟದ ಹತ್ರ ಹೋಗಿ ಬಂದು ಹಾಲನ್ನೆಲ್ಲ ಚೇಂಜ್ ಮಾಡಿ ಸೀಬೆಹಣ್ಣ ಕೆಡವಕ್ಕೆ ಕೂತಿದ್ರಲ್ವ, ಅವರಿಗೆಲ್ಲ ಸೀಬೆಹಣ್ಣ ಕೆಡೋ ಕೊಟ್ಟು ತೊಗೊಂಡೋಗಿ ತಿನ್ಕೊಂಡು ಕೂತ್ಕೊಂಡ್ವಿ. ಹಾಗೆ ಸಂಜೆ ಹೇಳ್ದಾಗೆ ಕಾಫಿ ಮಾಡಿಕೊಂಡು ಬಿಸ್ಕೆಟ್ನ ತಿಂದು ಸಂಜೆನ ಕಳೆದಿದ್ದಾಯಿತು. ಹಾಗೆ ಇವತ್ತು ತುಪ್ಪನ ಕಾಯಿಸೋಣ ಅಂತೇಳಿ ಬೆಣ್ಣೆನ ತೆಗ್ದಿದ್ವಿ. ಬೆಣ್ಣೆನೆಲ್ಲ ಹಾಕಿಟ್ಟಿದ್ದೀನಿ ನೋಡಿ. ಕರಗ್ಲಿಕ್ಕೆ ಸಣ್ಣ ಉರಿಲಿ ಇಟ್ಟು ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ನಾನು ಇದಕ್ಕೆ ವೀಳ್ಯದೆಲೆ ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಅಂದರೆ ಚಿಕ್ಕ ಹಳಿ ಇರುತ್ತಲ್ವ, ಒಂದು ಚಿಕ್ಕ ಹಳಿ ಉಪ್ಪನ್ನ ಹಾಕಿಬಿಟ್ಟು ತುಪ್ಪಕ್ಕೆ ಅಂತಲೇ ಮೆಂತೆ ಮತ್ತು ಅರಿಶಿನ ಕೊಂಬನ್ನ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕಾಯಿಸಿದ್ರೆ ನೋಡಿ ಈ ರೀತಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಇಷ್ಟಾದರೆ ತುಪ್ಪ ರೆಡಿ. ಇಲ್ಲಿ ಡಿಂಪು ಆಟ ಆಡ್ತಾ ಇದ್ದಾನೆ. ಈ ಡಬ್ನ ಮೀಶೋದಲ್ಲಿ ತರಿಸಿದ್ನಲ್ವಾ, ಅಮ್ಮನ ಮನೆಯಿಂದ ಬಂದಮೇಲೆ ಒಂದೆರಡು ಸಲ ಆಟ ಆಡಿದ್ದಾನೆ ಅಷ್ಟೇ. ಆ ಜಾತ್ರೆ ಅಂತೇಳಿ ಎತ್ತಿಟ್ಟಿದ್ದೆ. ಇವಾಗ ನೋಡಿ ಫುಲ್ ಜೋಶಲ್ಲಿ ಒಬ್ಬನೇ ಇರೋದ್ರಿಂದ ಖುಷಿಯಾಗಿ ಆಟ ಆಡ್ತಿದ್ದಾನೆ, ಯಾವುದೇ ಕಿರಿಕಿಲ್ದಲೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇದು ಡಿಂಪುಗೆ ಸ್ವಲ್ಪ ಚಿಕ್ಕದೇ ಆಯಿತು ಅಂತ ಹೇಳ್ಬೋದು, ಇನ್ನೂ ಸ್ವಲ್ಪ ದೊಡ್ಡದನ್ನ ತರಿಸ್ಬೇಕಿತ್ತು. ನನಗೆ ಅಲ್ಲಿದ್ದಿದ್ದೇ ಸೈಜ್ ಇದು, ಆದ್ದರಿಂದ ಇದನ್ನು ತರಿಸಿದೆ. ರಿಟರ್ನ್ ಮಾಡೋಕ್ಕೆ ಅವನು ಬೇಡ ಅಮ್ಮ ಇರಲಿ ಇದನ್ನೇ, ಇದೇ ಇರಲಿ ಚೆನ್ನಾಗೈತೆ ಅಂದ. ಹಾಗಾಗಿ ಅವ್ನಿಗೆ ಇದನ್ನೇ ಇನ್ನೇನು ಮತ್ತೆ ರಿಟರ್ನ್ ಹಾಕೋದು ಅಂತೇಳಿ ಸುಮ್ಮನೆ ಆದೆ, ಇದೇ ಇರಲಿ ಅಂತೇಳಿ. ಇನ್ನು ನೆಕ್ಸ್ಟ್ ವೀಕ್, ಅದರ ನೆಕ್ಸ್ಟ್ ವೀಕ್ 6ನೇ ತಾರೀಕಿಂದ ನಮ್ಮೂರ ಜಾತ್ರೆ, ಅಂದರೆ ನಮ್ಮ ಅಮ್ಮನ ಮನೇಲಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿಗೆ ಹೋಗಬೇಕು. Thank you.